ಪುರಾವೆಗಳು ಕೊಡಿ, ಕೊಡಿ ಪುರಾವೆಗಳು ಕೊಡಿ, ಹಿಂದೆ ಮಾಡಿದ್ದಾರೆ ಅಂತೇಳಿ.
ಈಗ ಆರ್ ಎಸ್ ಎಸ್ ಮಾ ಬ್ಯಾನ್ ಮಾಡೋದು ಸರಿನಾ ತಪ್ಪಾ?
ಮಾಡಬಾರ್ದು, ಅವ್ರವ್ರ ಪದ್ಧತಿ ಅದು.
ಹಾಂ.
ಏನಾದರೂ ತಪ್ಪು ಮಾಡಿದರೆ ಅವರು ಏನಾದರೂ ಕೊಲೆ ಪಲೆ ಮಾಡಿದರೆ ನೂರು ವರ್ಷದಿಂದ ಬ್ಯಾನ್ ಮಾಡಿ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಏನು ಮಾಡಿಲ್ವಲ್ಲ, ಯಾರೋ ಒಬ್ರು ಮಾಡಿಬಿಟ್ರು ಅಂತ, ಯಾರೋ ಒಬ್ರು ಆದರು, ಯಾರೋ ಒಬ್ರು ಮಾಡಿಬಿಟ್ರು ಅಂದರೆ ಯಾರು ಎಲ್ಲ ಆದಾರ?
ಹ್ಞೂ. ಹ್ಞೂ. ಹ್ಞೂ.
ಏನು ಸಾವು ಒಂದು ಒಂದು ಲಕ್ಷ ಜನ ಯಾವನೋ ಒಬ್ಬ ಕೆಟ್ಟ ಮಾಡಿಬಿಡ್ತಾನೆ, ಅದು ಹಂಗಾರೆ ಆರ್ ಎಸ್ ಎಸ್ ಎಲ್ಲ ಮಾಡಿಬಿಟ್ರು ಅಂತ ಹೇಳ್ತಾ ಇದ್ದೀರ ನೀವು, ತಪ್ಪು ಅದು.
ಈಗ ಆರ್ ಎಸ್ ಎಸ್ಸು ಈಗ ಎಲ್ಲರ ಕೋ ಕೈಲೂ ಕೋಲ್ ಕೊಟ್ಕೊಂಡು ಹೋಯ್ತಾ ಇದ್ದಾರೆ, ನೆಕ್ಸ್ಟು ಗನ್ ಕೊಡ್ತಾರೆ ಅನ್ನೋದು.
ಆಯಿತು, ಒಂದು ಪದ್ಧತಿ ಕೋಲು ಹೊಡೆದಿದ್ದಾರ, ಸಾಯ್ಸಾಕಿದಾರ ಯಾರಂದ್ರು?
ಹಾಂ.
ಕೋಲೆಲ್ಲ ಹಿಡಿದು ಯಾರೋ ಸಾಯ್ಸಾಕಿದಾರ ಅದನ್ನು ಹೇಳಿ ನೀವು.
ಹ್ಞೂ.
ಹೊಡೆದಿದ್ದಾರ, ಸಾಯ್ಸಾಕಿದಾರ, ಇನ್ನೊಂದು ಮಾಡಿದಾರ, ಅದು ಪುರಾವೆ ಕೊಡಿ ನಮಗೆ, ಸಾಕ್ಷ್ಯಾಧಾರ ಕೊಡಿ. ನೂರು ವರ್ಷದಿಂದ
ಸಂಘ ನೋಂದಣಿ ಇಲ್ಲ ಅಂತ ಹೇಳ್ತಾರೆ.
ನೋಂದಣಿ ಹಾಕಿಲ್ಲ ಸಂಘ, ನೋಂದಣಿ ಕೊಡಿ ಈಗಲೂ.
ಹ್ಞೂ. ಹ್ಞೂ.
ಹ್ಞೂ, ಆಗ ಏನು ಮಾಡ್ತೀವಿ, ಬ್ಯಾನ್ ಮಾಡಿ ಈಗ ಬ್ಯಾನ್ ಮಾಡಿಬಿಡ್ತೀನಿ ನೂರು ವರ್ಷದಿಂದ ಅಂತ ಹೇಳ್ತಾ ಇದ್ದಾರಲ್ಲ, ನೂರು ವರ್ಷದಿಂದ ಒಳಗಡೆ ಏನು ಮಾಡ್ತಿದ್ರಿ ನೀವು? ನೂರು ವರ್ಷದಿಂದ ಏನು ಮಾಡ್ತೀರಿ? ಆಗಲೇ ಬ್ಯಾನ್ ಮಾಡ್ಸಿವ್ರಿ.
ಹ್ಞೂ.
ಹ್ಞೂ, ಬ್ಯಾನ್ ಮಾಡ್ಸಿವ್ರಿ, ಯಾಕೆ ಮಾಡಿಸ್ಬಾರ್ದಾಯ್ತು?
ಹಾಗಾದರೆ ಸಂಘನ ಬ್ಯಾನ್ ಮಾಡೋದು ಸರಿ ಇಲ್ಲ ಅಂತ ಹೇಳ್ತೀರಾ?
ಸರಿ ಇಲ್ಲ.
ಹಾಂ ಹಾಂ.
ಹ್ಞೂ, ಅವರು ದೇಶಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಞೂ.
ಹ್ಞೂ,
ಸಂಘದ ಕೊಡುಗೆ ಏನು ಅಂತ ಕೇಳ್ತಾರಲ್ಲ.
ಸಂಘದ ಕೊಡುಗೆ ನಾವು ಇಷ್ಟೇ ಕೊಡುಗೆ ಕೊಡುಗೆ ಏನು ಬೇಕು?
ಹ್ಞೂ. ಹ್ಞೂ.
ಏನು ಎಲ್ಲ ರಾಜಕೀಯದವರೆಲ್ಲ ಕೊಡುಗೆ ಕೊಟ್ಟಿದ್ದಾರಾ?
ಹ್ಞೂ.
ಹ್ಞೂ, ಏನು ರಾಜಕೀಯದವರೆಲ್ಲ ಕೊಡುಗೆ ಕೊಟ್ಟಿದ್ದಾರಾ ನಿಮಗೆ? ಏನು ಕೊಟ್ಟಿದ್ದಾರೋ? ಎಲ್ಲ ಬಾಚ್ಕೊಂಡು ಹೋಗವ್ರೆ.
ಹ್ಞೂ.
ಹ್ಞೂ, ಒಂದು ಯೂನಿಟಿ ಇರಲಿ ಹಿಂದೂಗಳು.
ಹ್ಞೂ.
ಹಿಂದೂಗಳಲ್ಲಿ ನಮ್ಮ ಹತ್ರ ಒಂದು ಶಿಸ್ತಿದೆ, ಶಿಸ್ತಿದೆ ನಮ್ಮ ಹತ್ರ.
ಹ್ಞೂ. ಹ್ಞೂ.
ಹ್ಞೂ, ಪ್ರಾಮಾಣಿಕಂತ ಇರಿ, ಎಲ್ಲರೂ ಮೋಸ ಆದಾಗ ಅವೇನೂ ಮಾಡೋಕ್ಕೆ ಹೋಗಬೇಡಿ, ಭಾರತೀಯರೆಲ್ಲ ಒಂದೇ ಅನ್ನೋ ತೋರ್ಪಡಿಸ್ಕೊತಾ ಇದ್ದಾರೆ.
ಹ್ಞೂ. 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 ಈಗ ಆರ್ ಎಸ್ ಎಸ್ ಬ್ಯಾನ್ ಮಾಡೋದ್ರಿಂದ ಕಾಂಗ್ರೆಸ್ಗೇನು ಲಾಭ?
ಅವ್ರ ಲಾಭ ತಡ್ಕ ಪಡ್ಕೋಬೇಕು ಅಂತ, ಲಾಭ ಏನಿಲ್ಲ.
ಹ್ಞೂ. ಹ್ಞೂ.
ಕಾಂಗ್ರೆಸ್ಸಿನ ಒಂದು ತತ್ವ ಇವರೆಲ್ಲ ಬ್ಯಾನ್ ಮಾಡಿಬಿಡ್ಬೇಕು, ಮುಸಲ್ಮಾನರು ತರಬೇಕು ಅಂತ
ಹ್ಞೂ. ಓ, ಅವ್ರನ್ನ ಪ್ರೋತ್ಸಾಹ ಮಾಡಲಿಕ್ಕೋಸ್ಕರ.
ಪ್ರೋತ್ಸಾಹ ಮಾಡೋಕ್ಕೋಸ್ಕರ.
ಹಾಂ ಹಾಂ ಹಾಂ.
ಏನಾರು ಈಗ ಮುಸಲ್ಮಾನರು ಏನಾರು ಗನ್ ಇಟ್ಕೊಂಡು ಹೊಡೆದ ಅಲ್ಲೆಲ್ಲ ಮಾಡ್ತಾರೆ ಅಂತ ಏನಾರು ಏನಾರು ಒಂದಿದ್ರೆ ಹೇಳಿ, ಗನ್ ಹಿಡ್ಕೊಂಡು ಹೊಡೆದಾಡ್ತಾ ಹೊಡೆದಿದ್ದಾರ?
ಹ್ಞೂ.
ಕೊಡಿ
ಹ್ಞೂ.
ಕೊಡಿ, ಒಪ್ಕೋತೀವಿ ನಾವು, ಕೊಡಿ. ಸಂತೋಷ್ ಹೆಗ್ಡೆ ನೆನ್ನೆ ನೆನ್ನೆ ಭಾಷಣ ಮಾಡಿದ್ರು ಸಂತೋಷ್ ಹೆಗ್ಡೆ.
ಹ್ಞೂ.
ಹ್ಞೂ, ಪುರಾವೆ ಇದ್ರು ಕೊಡಿ, ಒಪ್ಕೋತೀವಿ ಅದಕ್ಕೆ.
ಹ್ಞೂ. ಹ್ಞೂ.
ಹ್ಞೂ, ಏನು ಅಂದರೆ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಕೋಲು ಇಟ್ಕೋತೀವಿ. ಹೌದು, ಒಂದು ಕೋಲು ಅಂತ ಇಟ್ಕೋತೀವಿ.
ಹ್ಞೂ. ಹ್ಞೂ.
ಕೋಲು ಏನಾರೆ ನಾವೇನ ನೂರು ವರ್ಷದಿಂದ ಹೊಡೆದಾಕಿದಾವೆ, ಯಾರನ್ನಾರು ಕೊಂದಾಕಿದಾವೆ?
ಹ್ಞೂ.
ಉತ್ತರ ಕೊಡಿ. I T B T ಅವನವನ ಮಲ್ಲಿಕಾರ್ಜುನ ಅವನವನ ಖರ್ಗೆ ಅಲ್ಲ, ಖರ್ಗೆ ಪ್ರಿಯಾಂಕ ಪ್ರಿಯಾಂಕ ಗಂಡು ಹೆಣ್ಣು, ಪ್ರಿಯಾಂಕಾ ಗಾಂಧಿ, ಇವನ್ ಪ್ರಿಯಾಂಕ ಗನ್ ಗಂಡು ಹೆಣ್ಣು, ಏನಂತ ಹೆಸರು ಕಟ್ಟೋರು ಅವನಿಗೆ?
ಹ್ಞೂ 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 ಹ್ಞೂ
I T B T I T B T ಇಲ್ಲಿ ನಾಲ್ಕಾರು ಜನಕ್ಕೆ ಆ ಕೆಲಸ ಸಿಕ್ಕಲಿ ಅಂತ ಬೇರೆ ದೇಶದವರು ಬಂದು ಇಲ್ಲಿ ಕಟ್ರಪ್ಪ ಇಂಡಸ್ಟ್ರಿನ, ನಮಗೆಲ್ಲವ ಕೆಲಸ ಸಿಕ್ಕಲಿ, ಬಡ ಬಡ ದೇಶ ಆಗ್ಬಿಟ್ಟಿದೆ ನಮಗೆ ಅಂಥೇಳಿ ಮಾಡಬೇಕು. ಏನ I T B T ಎಲ್ಲ ಬ್ಯಾನ್ ಮಾಡು, ಬ್ಯಾನ್ ಮಾಡು, ಆರ್ ಎಸ್ ಎಸ್ ಬ್ಯಾನ್ ಮಾಡು, ಆರ್ ಎಸ್ ಎಸ್ ಬ್ಯಾನ್ ಮಾಡು. ಏನು ಕಲಬುರ್ಗಿಲಿ ಏನೆಲ್ಲ ರೋಡು ಪಾಡು ಎಲ್ಲ ಆಗೋಗಿದೆಯಾ ಹೇಳಿ ಗುರುಗಳೇ? ಹಂಗೆ ಕಲಬುರ್ಗಿಲಿ ಎಲ್ಲಾನು ಮಾಡಿಬಿಟ್ಟಿದ್ದೀರಾ? ಏ ರಸ್ತೆ ಪಸ್ತೆ ಅದು ಇದೆಲ್ಲ ಮಾಡಿಬಿಟ್ಟಿದ್ದೀರಾ? ನಡೀರಿ ಹೋಗೋಣ, ಗುಲ್ಬರ್ಗಕ್ಕೆ ಹೋಗೋಣ, ವಿಸಿಟ್ ಮಾಡೋಣ ವಿ ಗುಲ್ಬರ್ಗಕ್ಕೆ ನಡೀರಿ, ನಾಳೆಗೆ ಒತ್ತರಕ್ಕೆ ಹೋಗೋಣ. ಏನು ಮಾಡಿದರೆ ನೀವೇ ನೋಡಿ, ನನ್ನೊಬ್ಬ ಹೇಳೋದಲ್ಲ, ನೀವು ಪ್ರತ್ಯಕ್ಷ ನಡೀರಿ ನೋಡೋಣ. ಅಲ್ಲೇ ಚೆನ್ನಾಗಿದ್ರೆ ಚೆನ್ನಾಗಿದ್ದಾರೆ ಖರ್ಗೆ ಅವರು. ಖರ್ಗೆ ಅವರು ಏಳು ಏಳು ಬಾರಿ ಇದು ಏನು ಎಂ ಪಿ ಆಗಿದ್ರು. ಇವರು ಎಲ್ಲ ಮಾಡಿದ್ರು, ಎಲ್ಲ ಮಾಡವ್ರಿ. ನಮ್ಮ ನಮ್ಮ ರಾಜ್ಯಕ್ಕೆ ಮೊದಲನೇ ಕೊಡುಗೆ ಅಷ್ಟು ಮಟ್ಟು ಮಾಡಿದ್ದಾರೆ ಖರ್ಗೆ ಅವರು, ಅಪ್ಪ ಮಗ ಇಬ್ಬರು. ಹೇಳಿ ಇದ್ರೆ ಹೇಳಿ, ನಡೀರಿ ಹೋಗೋಣ.
ಒಟ್ಟಲ್ಲಿ ಅವ್ರ ಕ್ಷೇತ್ರನೇ ಅಭಿವೃದ್ಧಿ ಮಾಡಿಲ್ಲ ಅಂತೀರಾ?
ಅವ ಕ್ಷೇತ್ರನೇ ಇಲ್ವಂತೆ.
ಹಾಂ.
ಹ್ಞೂ, ನಿನ್ನ ಮನೆಯೇ ಸರಿ ಇಲ್ಲ, ಬೇರೆ ಮನೆ ಯಾಕೆ?
ಹ್ಞೂ
ನಿನ್ನ ಮನೆಯೇ ನಿಮ್ಮ ಅಪ್ಪ ಮಕ್ಕಳೇ ಸರಿಯಿಲ್ಲ, ನಿನ್ನ ಮಕ್ಕಳೇ ಸರಿಯಿಲ್ಲ. ಏನು ಏನು ರಾಜಕೀಯದವ್ರ ಮಕ್ಕಳು ಬಂದ್ಬಿಡ್ಲಿ, ಇವ್ನಿಗೆ ಎಷ್ಟು ಜನ ಮಕ್ಕಳಿದ್ದರು ಅದೇಳು, ಎಷ್ಟು ಜನ ಮಕ್ಕಳಿದ್ದಾರೆ ಇವನಿಗೆ?
ಹ್ಞೂ
ಏನು ಬಿ ಜೆ ಪಿ ಮಕ್ಕಳೆಲ್ಲ ಬಂದ್ಬಿಡ್ರಿ, ಅವ್ರು ಸ್ವಾಗತ ಮಾಡ್ತೀನಿ, ಬರ್ತಾರೆ ಬಿಡ್ತಾರೆ. ಅವರೂ ಆರ್ ಎಸ್ ಎಸ್ ಅಲ್ಲಿ. ಹ್ಞೂ, ಎಲ್ಲ ಮಕ್ಕಳು ಆರ್ ಎಸ್ ಎಸ್. ನಾಳೆಗೆ ಇನ್ನೊಬ್ಬನ ಬರ್ತಾನೆ, ಇನ್ನೊಬ್ಬನ ಬರ್ತಾನೆ. ಯೂನಿಟಿ ನಮ್ಮ ದೇಶದಲ್ಲಿ ಅಷ್ಟು ಒಗ್ಗಟ್ಟಿದೆ, ಹೆದರಿಕೆ ಒಗ್ಗಟ್ಟಿದೆ ಕಣಪ್ಪ. ನಮ್ಮ ದೇಶದಲ್ಲಿ ಆರ್ ಎಸ್ ಎಸ್ ಇದ್ದಾರೆ, ಒಗ್ಗಟ್ಟರ ಭಯ ಇರಲಿ, ದೇಶದ ಭಯಕ್ಕೋಸ್ಕರ. ಆ ಭಯ ಇಲ್ಲದೆ ಇದ್ರೆ ಇವತ್ತು ಮುಸಲ್ಮಾನರು ನಮ್ಮ ದೇಶ ಆಳ್ತಾಯಿದ್ರು. ಯಾರಾದರೂ ಯಾರು ಮುಸಲ್ಮಾನರು ಗುಂಡು ಹೊಡೆಯೋದು, ಅದು ಮಾಡೋದು, ಪಿಸ್ತೂಲ್ ಹಿಡೋದು ಮಾಡ್ತಾಯಿದ್ರು. ನಮ್ಮಲ್ಲಿ ಏನಾದ್ರು ಪಿಸ್ತೂಲ್ ಹಿಡ್ದಿದ್ದಾರ? ಏನಾದ್ರು ಚಾಕು ಚೂರಿ ಹಿಡ್ದಿದ್ದಾರ? ಕತ್ತಿ ಹಿಡಿದಿದ್ದಾರ? ಒಂದು ಕೋಲು ಹಿಡ್ದವ್ರು. ಕೋಲೇ ಬೇಡ ಅಂದ್ರೆ ಬೇಕಾದ್ರೆ ಕೋಲೆ ನಿಷೇಧ ಮಾಡಿಬಿಡಿ, ಬೇಕಾದ್ರೆ ಹಂಗೆ ಇರ್ತೀವಿ ನಾವು, ಹಂಗೆ ಬರ್ತೀವಿ. ಕೋಲ್ ಬೇಡ ಸ್ವಾಮಿ, ಹಂಗೆ ಮಾಡಿ ಅಂತ ಸಾಕು, ಕೋಲೆ ಬಿಸಾಕ್ಬಿಡ್ತೀವಿ.
ಹೇಳಿದ್ರು ಮಮ್ತಾಜ್ ಮಮ್ತಾಜ್ ಮಹಾಭಾರತದಲ್ಲಿ ಇವರು ಯಾರೋ ಅವ್ರ ಹೆಸರೇನಪ್ಪ ಬರೋತ್ತು ನಿಖಿಲ್ ಅಲ್ಲ, ಸ್ಮಿತಾ ರಂಗನಾಥ್ ನಿನ್ನೆ ಮಾಡಿದ್ರು. ಎಷ್ಟು ಮಟ್ಟಿಗೆ ಮಾ ಮಾತಾಡಿದ್ರು ಅಂದರೆ, ಮಮ್ತಾಜ್ ಮುಸ್ಲಿಂ ಮಹಿಳೆ, ಮಮ್ತಾಜ್ ನಿಜಕ್ಕೂ ಮುಸ್ಲಿಂ ಮಹಿಳೆ. ಅವರ ಮಾತು ಕೇಳಿದ್ರೆ ನಿಜಕ್ಕೂ ಮುಸ್ಲಿಂ ಅಂತ ಕಾಣ್ತಾನೇ ಇಲ್ಲ ಅವರು. ಹ್ಞೂ ಹಿಂದೂಗಳು ಎಷ್ಟು ಮಟ್ಟಿಗೆ ಎಷ್ಟು ಮಟ್ಟಿಗೆ ಕೊಡ್ರಿ, ಪುರಾವೆ ಇದ್ರೆ ಕೊಡಿ ಸಿದ್ದರಾಮಯ್ಯನವರೇ, ಕೊಡಿ.